ವೇದಿಕೆ ಮೇಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಿರಿಯ ನಾಯಕರೇ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಯಲಹಂಕ ಗ್ರಾಮಾಂತರದ ಎಲ್ಲ ನನ್ನ ಅತ್ಯಂತ ಆತ್ಮೀಯ ಬಂಧು ಭಗಿನಿಯರೇ, ನನಗೆ ಬಹಳ ಮಾತಾಡಕ್ಕೆ ಹೋಗೋದಿಲ್ಲ. ಇವತ್ತು ಇನ್ನು ಮೂರು ವರ್ಷಗಳ ಕಾಲ ಪಕ್ಷದ ಜವಾಬ್ದಾರಿಯನ್ನ ಕೆಲವು ಕಾರ್ಯಕರ್ತರಿಗೆ, ಹೆಣ್ಣು ಮಕ್ಕಳಿಗೆ, ಎಲ್ಲಾ ಮೋರ್ಚಾಗಳು ಕೂಡ ಹಂಚುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಬಹಳಷ್ಟು ಜನ ಸೀನಿಯರ್ಸ್ ಜವಾಬ್ದಾರಿಯನ್ನು ಕೊಟ್ಟಿಲ್ಲ ನಾವು. ನಾನಿರ್ಬೋದು, ಜಯಣ್ಣ ಇರ್ಬೋದು, ರಾಜಣ್ಣ ಇರ್ಬೋದು, ಇಂಥದ್ದವ್ರಿಗೆಲ್ಲ ಪಕ್ಷದಲ್ಲಿ. ಯಾಕಂದ್ರೆ ನಮ್ಮ ಲೆವೆಲ್ ನಾವು ರಾಜಕೀಯವರು ಈಗಾಗಲೇ ಕ್ಷೇತ್ರದಲ್ಲಿ ಕೆಲಸ ಮಾಡೋದು, ಅದಕ್ಕೆ ಮೇಲೆ ಕೊಡಕ್ ಆಗ್ತಾ ಇಲ್ಲ. ಅದಕ್ಕೆ ಅವ್ರೇನು ಅಂತಂದ್ರೆ ನೀನು ಯಾವತ್ತೇ ಲೀಡರ್ ಸುಮ್ಮನೆ ಕೊಡ್ರಿ ಅಂತ ಹೇಳಿ ಸಮಾಧಾನ ಮಾಡಿದ್ವಿ ನಾವೆಲ್ಲ ಕೂಡ. ಬಹಳಷ್ಟು ಜನ ಆಕಾಂಕ್ಷಿಗಳು ಕೂಡ ಭಾರತೀಯ ಜನತಾ ಪಾರ್ಟಿ ಯಲಹಂಕ ಕ್ಷೇತ್ರದಲ್ಲಿ ಬೆಳೆದಾದ್ಮೇಲೆ ಕೆಲಸ ಮಾಡುವಂತ ಕಾರ್ಯಕರ್ತರು ಸಾಕಷ್ಟಿದ್ದಾರೆ. ಜವಾಬ್ದಾರಿ ತಗೊಂಡೇ ಕೆಲಸ ಮಾಡುವಂತ ಕಾರ್ಯಕರ್ತರು ಜವಾಬ್ದಾರಿ ಇರೋದಕ್ಕಿಂತಲೂ ಜಾಸ್ತಿ ಕೆಲಸ ಮಾಡ್ತಾರೆ. ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ ನಾವೆಲ್ಲ ಕೂಡ. ಸೊ ಇವತ್ತು ನಾವು ಗ್ರಾಮಾಂತರದ್ದು ಏನು ಅನೌನ್ಸ್ ಮಾಡ್ತೀವಿ, ಸ್ವಲ್ಪ ಸರ್ಕಸ್ ಮಾಡ್ಬೇಕಾಯ್ತು. ನಾವು ಒಂದು ತಿಂಗಳಿಂದ ಕುತ್ಕೊಂಡು ಮಾಡೋದು, ಕೆಲವು ಕನ್ವಿನ್ಸ್ ಮಾಡ್ಬೇಕು, ನನಗೆಲ್ಲ ಇದು ಬೇಕು ಅದು ಬೇಕು ಅಂತ ಹೇಳಿ. ಇಲ್ಲಿ ಯಾವುದೇ ಪ್ರತಿಷ್ಠತೆ ಅಂತ ಏನಿಲ್ಲ. ಇದು ಇವತ್ತು ನಮ್ಮ ಪಕ್ಷವನ್ನು ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀವಿ, ದೇವರು ಅಂತ ಕೆಲಸ ನಮ್ಮ ಮುಂದೆ ಇರೋರು ಪೈಪೋಟಿ. ನಾವು ಕೂಡ ದೇವರು ಬರ್ಬೇಕಾದ್ರೆ ನಮ್ಮೂರಲ್ಲಿ ಈ ರಾಜಣ್ಣ ಇವ್ರದೊಂದು ಗ್ಯಾಂಗ್ ಇತ್ತು, ನಂದೊಂದು ಗ್ಯಾಂಗ್ ಇತ್ತು. ಬೆಳಗ್ಗೆ ಹೋಗ್ಬಿಟ್ಟು ಪೂಜಾರಿ ಇರ್ತಾ ಇದ್ರು ದೇವ್ರು, ಇವ್ರು ಹಿಡ್ಕೊಂಡ್ಬಿಡೋದು ಮುಂದ್ಗಡೆ ಮುಂದ್ಗಡೆಗೆ ಹಿಡ್ಕೊಂಡು ನಿಂತ್ಕೊಂಡ್ಬಿಡೋದು, ನಾವು ನಿಂತು ಬಿಡೋದು. ನಾವೇನ್ ಮಾಡ್ತಾ ಇದ್ವಿ, ಆಯ್ತು ಅಂತ ಹೇಳಿ ಎಲ್ಲರೂ ಹೋದ್ರೆ ಡೌನ್ ಹೋಗ್ಬಿಡ್ತಾ ಇದ್ವಿ ದೇವರು. ಆ ಮುಂದೆ ಇರೋರು ಸ್ವಲ್ಪ ಭಾರ ಜಾಸ್ತಿ ಆಗೋದು, ತಳ್ಳಿ ಎಲ್ಲ ತಿರ್ಗಿಸ್ಬಿಡ್ತಾ ಇದ್ವಿ ನಾವೆಲ್ಲ ಕೂಡ. ಆಮೇಲೆ ಕಾಂಪ್ರಮೈಸ್ ಮಾಡ್ಕೊಂಡ್ವಿ, ಅರ್ಧ ದಾರಿವರೆಗೂ ಮುಂದಕ್ಕೆ ನಾವಿರ್ತೀವಿ, ಇನ್ನು ಅರ್ಧ ದಾರಿ ಆದ್ಮೇಲೆ ನಾವಿಂದಕ್ಕೆ ಹೋಗ್ತೀವಿ ಅಂತ ಹೇಳಿ ಅಡ್ಜಸ್ಟ್ ಮಾಡ್ತೀವಿ. ಅಂದ್ರೆ ಈ ದೇವರ ಕೆಲಸದಲ್ಲಿ ಹಿಂದೆ ಮುಂದೆ ಅಂತ ಏನಿಲ್ಲ, ಪವಿತ್ರವಾದಂತ ಪಕ್ಷದ ಕೆಲಸವನ್ನು ನಾವು ಮಾಡ್ತೀವಿ. ಇವತ್ತು ಎಲ್ಲಾ ಜವಾಬ್ದಾರಿ ಅನೌನ್ಸ್ ಮಾಡ್ತಾ ಇದ್ವಾ ಇಲ್ಲ. ಮಹಾಶಕ್ತಿ ಕೇಂದ್ರ ಪ್ರಮುಖ ಹಂಗೆ ಬಿಟ್ಟಿದ್ವಿ, ಯಾಕಂದ್ರೆ ಅಲ್ಲಿ ಬಹಳ ಶಕ್ತಿಶಾಲಿಗಳು ಬೇಕು ನಮ್ಗೆ. ಅಲ್ಲಿ ಮಹಾಶಕ್ತಿ ಕೇಂದ್ರದ ಸಂಚಾಲಕರು, ಸಹ ಸಂಚಾಲಕರು ಅವ್ರದ್ದು ಯಾರು ಇವತ್ತು ಅನೌನ್ಸ್ ಮಾಡಲ್ಲ ನಾವು. ಅದು ಸ್ವಲ್ಪ ಅಳದು ತೂಗಿ ನಾವು ಮಾಡ್ಬೇಕಾಗ್ತದೆ. ಮಾತನಾಡಲಿ ನಗರಸಭೆದು ಇನ್ನು ನಾವು ಏನೂ ಕಮಿಟಿ ಮಾಡಿಲ್ಲ, ಅಲ್ಲಿ ಗ್ರಾಮಾಂತರಕ್ಕೆ ಹಾಕೊಂಡಿದೀವಿ. ಆದ್ರೆ ನಗರಸಭೆಗೆ ಒಂದು ಕಮಿಟಿ ಮಾಡ್ಬೇಕಾಗ್ತದೆ ಎಲ್ಲಾ ಮೋರ್ಚಾಗಳು. ಅದರಲ್ಲೂ ಕೂಡ ಕೆಲವು ನಾವು ಇನ್ನೂ ಪೆಂಡಿಂಗ್ ಇಟ್ಕೊಂಡಿದೀವಿ, ಅನೌನ್ಸ್ ಮಾಡ್ಬೇಕಾಗ್ತದೆ. ಬೂತ್ ಕಮಿಟಿ ಅಧ್ಯಕ್ಷರು ಅವರೇ ಪವರ್ಫುಲ್. ನಾವೆಷ್ಟು ಕೆಳಗಡೆ ಜವಾಬ್ದಾರಿ ಇರ್ತೀವಿ, ಅವ್ರು ಮೋಸ್ಟ್ ಪವರ್ಫುಲ್ ಆಗ್ತಾರೆ. ಸೊ ಬೂತ್ ಕಮಿಟಿಗಳು ಇನ್ನೂ ಮಾಡಿಲ್ಲ, ಇದು ಸರ್ಕಸ್ ಇನ್ನೂ ಎರಡು ಮೂರು ತಿಂಗಳು ನಡೀತದೆ ಅದರಲ್ಲೆಲ್ಲ ಕೂಡ.
ಇವತ್ತು ನಾವು ಅನೌನ್ಸ್ ಮಾಡಿದಾಗ ಯಾರೋ ಅಸಮಾಧಾನ ಆಗ್ಲಿ, ಇಲ್ಲ ನಮ್ಗೆ ಹೇಳ್ದೆ ಕೇಳದೆ ಮಾಡುವಂತ ಎಲ್ಲಾರು ಕೇಳಿ ಮಾಡುವಂಥದ್ದಲ್ಲ, ಇದು ಕೇಳಿ ಮಾಡುವಂಥದ್ದಲ್ಲ. ಕೆಲವು ಪ್ರಮುಖರನ್ನ ಕೇಳಿ ಮಾಡಿದ್ವಿ. ಮಾಡೋದ್ರಲ್ಲಿ ಅಕಸ್ಮಾತ್ ಸಣ್ಣ ಪುಟ್ಟ ವ್ಯತ್ಯಾಸ ಇರ್ಬೋದೇನೋ, ಸರ್ ಮಾಡ್ಕೊಳ್ಳೋದು ಅವಕಾಶ ಕೊಡೋಣ, ಅವರು ಕೂಡ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಹೋಗೋದು ಅಂತ ಹೇಳಿ. ಇದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಜವಾಬ್ದಾರಿ, ಅಧಿಕಾರ ಅಲ್ಲ, ಪೋಸ್ಟು ಅಲ್ಲ. ಇದು ನಿಮ್ಗೆ ಹೆಗಲ ಮೇಲೆ ಭಾರ ಹೊರಿಸ್ತಾ ಇದ್ದೀವಿ. ನೀವು ಎಷ್ಟು ಸುಸೂತ್ರವಾಗಿ ಕೆಲಸವನ್ನ ಮಾಡ್ತೀರಿ, ಸೆಕೆಂಡ್ ಸೆಕೆಂಡ್ ಲೈನ್ ಲೀಡರ್ಶಿಪ್ ಬೆಳ್ಕೊಂಡು ಹೋಗ್ತದೆ. ನೆಕ್ಸ್ಟ್ ನಮ್ಗಾದ್ಮೇಲೆ ನೀವೇ ಲೀಡರ್ಶಿಪ್ ಬೆಳೆಸ್ಕೋಬೇಕು. ಎಷ್ಟು ದಿನ ನಾನ್ ಕೆಲಸ ಮಾಡೋದು, ನೆಕ್ಸ್ಟ್ ನೀವು ಹೋಗ್ಬೇಕಲ್ಲ, ಪಕ್ಷವನ್ನ ನಡ್ಸ್ಕೊಂಡು ಹೋಗ್ಬೇಕಲ್ಲ. ಅಂದ್ರೆ ಶಕ್ತಿ ಇರೋವರೆಗೂ ನಾನು ಓಡಾಡ್ತೀನಿ. ಎಂ ಎಲ್ ಎ ಅವರಿಲ್ಲ, ವಿಶ್ವನಾಥ್ ಇಲ್ಲ ಅಂತಂದ್ರೆ ಸಂಘಟನೆ ನಿಂತು ಹೋಗ್ಬೇಕಾ, ಇನ್ನೊಬ್ರು ಓಡಿಸ್ಬೇಕಂತ ಕಡೆ ಯುದ್ಧ ಇದ್ದಂಗೆ ಇದು. ಯುದ್ಧದಲ್ಲಿ ಸೇನಾಧಿಪತಿ ಯಾರು ತಗೊಂಡಿರ್ತಾನೆ ಅವ್ನ ಸತ್ರ ಇನ್ನೊಬ್ಬ ಕತ್ತಿ ಇಟ್ಕೊಂಡು ಅವ್ನ ಸೇನಾಧಿಪತಿ ಯುದ್ಧ ನಡೆಸಬೇಕು. ಸೊ ಈ ತರದ್ದು ಪಕ್ಷವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಇದು. ಯಾವತ್ತೂ ಯಲಹಂಕದಲ್ಲಿ ನನಗೆ ಗೊತ್ತಿರೋ ಹಾಗೆ ಜವಾಬ್ದಾರಿಗೋಸ್ಕರ ಎಲ್ಲೂ ಒಂಚೂರು ಎಲ್ಲೂ ಬದಲ ಮಾಡ್ಕೊಂಡಿರೋಣ. ನಾವು ಯಾರು ಅನೌನ್ಸ್ ಮಾಡ್ತೀವೋ ಸಂತೋಷವಾಗಿ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಇದಾದ್ಮೇಲೆ ಹೊರಗಡೆ ಯಾರು ಮಾತಾಡೋ, ಯಾರು ಜವಾಬ್ದಾರಿ ಕೊಟ್ಟಿರ್ತಾವೋ ಅವರು ಎಲ್ಲರನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕು. ಅದು ಇಂಪಾರ್ಟೆಂಟ್. ಏ ನಾನು ಅಧ್ಯಕ್ಷ ಹೆಂಗೆ ನಮಸ್ಕಾರ ಹೊಡಿಬೇಕು, ನಡೆಯಲ್ಲ. ನೀನ್ ನಮಸ್ಕಾರ ಹೊಡಿಬೇಕು ಕಾರ್ಯಕರ್ತರಿಗೆ. ಯಾರು ಅಧ್ಯಕ್ಷರಾಗಿರ್ತೀರಿ, ಪ್ರಧಾನ ಕಾರ್ಯದರ್ಶಿಯಾಗಿರ್ತೀರಿ, ಜವಾಬ್ದಾರಿ ಇರ್ತೀರಿ, ನೀನ್ ಕಾರ್ಯಕರ್ತರು. ಯಾಕಂದ್ರೆ ಅವರಿಲ್ಲ ಅಂದ್ರೆ ನಾವೇ ಮಾಡೋಕ್ಕಾಗ್ತದೆ. ಜವಾಬ್ದಾರಿ ತಗೊಂಡು ಏನ್ ಮಾಡ್ತೇವೆ? ನೀನ್ ಹಿಂದೆ ಹತ್ತು ಜನ ಬಂದಿಲ್ಲ ಅಂತಂದ್ರೆ ಅವರನ್ನ ನಾವು ಸರಿಯಾಗಿ ಇಟ್ಕೋಬೇಕು. ಕಾರ್ಯಕರ್ತರು ಅವರೇ ನಮ್ಗೆ ಬಹಳ ಇಂಜಿನ್ ಅವರು ಕಾಣಿಸಲ್ಲ ಅಷ್ಟೇ. ಇಂಜಿನ್ ಇದ್ರೆ ಬರೀ ಗಾಡಿ ಇಟ್ಕೊಂಡು ಶೋ ಮಾಡಿದ್ರೆ ಏನಾಗೋದಿಲ್ಲ. ಇಂಜಿನ್ ನಮ್ಮ ಕಾರ್ಯಕರ್ತರು, ಅವರನ್ನ ಚೆನ್ನಾಗಿಟ್ಕೊಂಡು ಅವ್ರದ್ದೇನು ಸಣ್ಣ ಪುಟ್ಟ ಇರ್ತದೆ ಅವ್ರ ಸಮಸ್ಯೆಗಳನ್ನ ಕೇಳ್ಕೊಂಡು ನಮ್ ಗಮನ ತಗೊಂಡು ಇದನ್ನ ನೋಡ್ಕೊಂಡು ಸಂಘಟನೆ ಮಾಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಯಲಹಂಕ ಅಂತಂದ್ರೆ ಹೇಳ್ತೀನಿ, ಬಹಳ ಎದೆ ಹಾಕೊಂಡು ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ, ನಿಮ್ ಪರವಾಗಿ ಹೇಳ್ತೀನಿ. ಸಂಘಟನೆಯಲ್ಲಿ ಯಾವತ್ತೂ ಯಲಹಂಕ ಒಂದ್ ಹೆಜ್ಜೆ ಮುಂದೆ ಇದೀವಿ ನಾವೆಲ್ಲ ಕೂಡ. ಯಾವತ್ತೂ ಹಿಂದೆ ರಾಜ್ಯದಲ್ಲಿ ಯಾರು ಕೂಡ ಬೆಳ್ಳೆ ತೋರ್ಸಂಗೆ ಇಲ್ಲ. ಮೊನ್ನೆ ಸಂಡೂರು ಎಲೆಕ್ಷನ್ ಹೋಗಿದ್ವಿ, ಬೈ ಎಲೆಕ್ಷನ್ಗೆ ಒಂದ್ ಮೂರು ದಿನ ಇದ್ವಿ. ಟಫೆಸ್ಟ್ ಏರಿಯಾ ಅಂತೇಳಿ ಯಶವಂತ ನಗರ ಅಂತ ಕೊಟ್ಬಿಟ್ರು. ಏನಪ್ಪ ಒಳ್ಳೆ ಟಫ್ ಎಲ್ಲೋದ್ರು ನಮ್ಗೆ ಯಲಹಂಕ ಇದೇ ಕೊಡ್ತಾರಲ್ಲ, ಬರೀ ಟಫ್ ಏರಿಯಾ ಅದು ಇದು ಅಂತ ಹೇಳಿ. ಆದ್ರೆ ನಮ್ಮ ಲೋಕ ಕೂತ್ಕೊಂಡು ಮಧ್ಯಾಹ್ನ ಆಗ್ತದೆ ಅಂತ ಹೇಳಿ ಕಾರ್ಯಕರ್ತರಲ್ಲಿ ಇವತ್ತಿನ ಪ್ರವಾಸ ಸ್ಟಾರ್ಟ್ ಅಂತ ಹೇಳಿದ್ರು. ನಾವು ಎಷ್ಟು ಹಳ್ಳಿ ಹೋದ್ವಿ, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ರು ಇಪ್ಪತ್ತ ಎಂಟು ಬೂತ್ಗಳು. ಎರಡೇ ದಿನದಲ್ಲಿ ಬೆಳಗ್ಗೆ ಶುರು ಮಾಡಿ ಎಂಟು ಗಂಟೆಗೆ ರಾತ್ರಿ ಏಳು ಗಂಟೆವರೆಗೂ ಸುತ್ತಾ ಇದ್ವಿ. ಎಲ್ಲ ಊರುಗಳಲ್ಲೂ ಕೂಡ ಸಂಘಟನೆ ಮಾಡಿ ಕಾರ್ಯಕರ್ತರಿಗೆ ಹುರಿದುಂಬಿಸಿ ಮೂರನೇ ದಿನಕ್ಕೆ ಯಡಿಯೂರಪ್ಪ ಕಾರ್ಯಕ್ರಮ ಆಯಿತು, ಸಿದ್ದರಾಮಯ್ಯ ಆಯ್ತು, ನೆಕ್ಸ್ಟ್ ಡೇ ಯಡಿಯೂರಪ್ಪ ಕಾರ್ಯಕ್ರಮ ಆಯಿತು. ಹೈಯೆಸ್ಟ್ ಜನ ಆ ಯಶವಂತ ನಗರದಲ್ಲೇ ಕಾರ್ಯಕರ್ತರು ಸೇರಿರ್ತಕ್ಕಂಥದ್ದು.
ಅದಾದ್ಮೇಲೆ ನಾವು ಚನ್ನಪಟ್ಟಣ ಹೋಗಿದ್ವಿ. ಅದೇನ್ ಬರೀ ಸೆಲ್ಫಿಗಳು ಹೋಗಲ್ಲ, ಅಲ್ಲಿ ಕೆಲಸ ಮಾಡಿದ್ವಿ. ಬಟ್ ಒಂದ್ಸರಿ ಹೋದ್ವಿ, ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡಿದ್ವಿ. ಆಮೇಲೆ ಮಾಡಿ ಗಡಿಯಲ್ಲಿ ಸೇರ್ಪಡೆಗಳೆಲ್ಲ ಮಾಡಿದ್ವಿ. ಭಾನುವಾರ ಸುಮಾರು ಐವತ್ತಕ್ಕೂ ಹೆಚ್ಚು ವೆಹಿಕಲ್ ಅಲ್ಲಿ ಹೋಗಿದ್ವಿ. ನಮ್ಮ ಪಾಡಿ ಚನ್ನಪಟ್ಟಣದಲ್ಲಿ ಇದ್ವಿ. ಅಲ್ಲಿ ನಮ್ಮ ಕಾರ್ಯಕರ್ತರಿದ್ರು, ತಮಟೆ ಹೊಡ್ಕೊಂಡು ಪಟಾಕಿ ಹೊಡ್ಕೊಂಡು ಇಡೀ ಚನ್ನಪಟ್ಟಣದಲ್ಲಿ ರೋಡ್ ಶೋ ಮಾಡಿದ್ವಿ ನಾವೆಲ್ಲ. ಯಾರ ಜೊತೆ ನಾವು ಮಾತಾಡ್ಸಕ್ ಹೋಗಿಲ್ಲ, ಯಾಕಂದ್ರೆ ನಮ್ಮ ಕೆಲಸ ಏನು ಶೋ ಮಾಡೋದಲ್ಲ. ಒಂದು ಐದು ಓಟು, ಹತ್ತು ಓಟು, ಇಪ್ಪತ್ತು ಓಟು ಹಾಕ್ಸ್ಬೇಕು ಅಂತ ಹೇಳಿ. ಅದನ್ನ ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಅವ್ರು ಪ್ರೆಸ್ ಮೀಟ್ ಮಾಡೋರು ಹೇಳ್ತಾರೆ, ಯಲಹಂಕ ಕ್ಷೇತ್ರದ ಶಾಸಕರು ವಿಶ್ವಣ್ಣ ಅವರು ಮತ್ತು ಅವರೆಲ್ಲ ಕಾರ್ಯಕರ್ತರು ಬಂದು ಇಲ್ಲಿ ಕೆಲಸ ಮಾಡಿ ಹೋಗಿದ್ದಾರೆ ಅಂತಕ್ಕಂಥದನ್ನ ಅವರು ಪ್ರೆಸ್ ಮೀಟ್ ಅಲ್ಲಿ ಎಲೆಕ್ಷನ್ ಮುಗಿದ ಹೇಳಿರ್ತಕ್ಕಂಥದ್ದು. ಇನ್ನೂ ಒಂದು ಅತ್ಯಂತ ಗೌರವ ತರ್ತಕ್ಕಂಥದ್ದು ನಾವು ಮಾಡತಕ್ಕಂಥದ್ದು ಎಲ್ಲರೂ ಸೇರಿ ಇಡೀ ದೇಶದಲ್ಲಿ ಮೆಂಬರ್ಶಿಪ್ ಅಲ್ಲಿ ಬಿಜೆಪಿ ಸದಸ್ಯತ್ವ ಮಾಡತಕ್ಕಂಥವ್ರು ಹೈಯೆಸ್ಟ್ ನಮ್ಮ ಯಲಹಂಕದವರು ದೇಶದಲ್ಲೇ. ಎರಡನೇದು ಆಗ್ರಾ ಇದೆ, ಮೂರನೇದು ನೋಯ್ಡಾ, ನಾಲ್ಕನೇದು ಇಂದೋರ್ ಮಧ್ಯಪ್ರದೇಶ. ಅವರು ನಮ್ಮನ್ನು ಪೈಪೋಟಿ ಬಹಳ ಕೊಟ್ಟರು ಅವರೆಲ್ಲ ಕೂಡ. ಆದ್ರೆ ನಮ್ಮ ಕಾರ್ಯಕರ್ತರಲ್ಲಿ ನಾವು ಹತ್ರ ಬಂದ್ಬಿಟ್ಟಿದ್ವಿ ಅಂತಾನೆ ಶುರು ಮಾಡ್ಕೊಂಡವ್ರು. ನಿನ್ನೆಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತೇಳು ಮೆಂಬರ್ಶಿಪ್ ನಮ್ದು ಆಗೈತೆ. ಎರಡು ಲಕ್ಷ ದಾಟ್ಬಿಟ್ವಿ ನಾವು. ಇನ್ನೂ ಸ್ಟಾಪ್ ಮಾಡಿಲ್ಲ, ರೆಸ್ಟ್ ತಗೊಳ್ಳೋಣ ಅಂದ್ರೆ ಇನ್ನೂ ಐತೆ, ಇನ್ನೂ ಓಪನ್ ಆಗಿ ಇಟ್ಟವ್ರೆ. ಈ ಕೆಲವರು ಮಾಡದೇ ಇರೋರಿಗೆ ಅವಕಾಶ ಕೊಟ್ಟವ್ರೆ. ನಾನೇನು ಇನ್ನೇನು ಬಲವಂತ ಮಾಡಲ್ಲ, ಸಾಧ್ಯ ಆದ್ರೆ ನಿಮ್ಗೆ ಎಷ್ಟಾಗ್ತದೋ ಅದು ಸ್ಟಾಪ್ ಆಗೋರು ಒಂದೋ ಎರಡೋ ದಿನಕ್ಕೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತೇನು ನಾವು ಘೋಷಣೆಗಳನ್ನು ಮಾಡ್ತೀವಿ. ದಯವಿಟ್ಟು ಯಾರು ಕೂಡ ನಮ್ಮ ಮಧ್ಯದಲ್ಲಿ ಅವ್ರು ಕೊಟ್ಟಿದ್ದ ಸರಿ ಇದು ಮಾತಾಡಂಗಿಲ್ಲ. ನಮ್ಮ ಸಭೆಯಲ್ಲಿ ಯಾರು ಕೂಡ ಇಲ್ಲಿವರೆಗೂ ಆ ತರ ಮಾಡಿದ್ದಿಲ್ಲ. ಆ ತರ ಅಶಿಸ್ತು ಅದೇನ ಮಾಡಿದ್ರೆ ಅವರನ್ನ ನಾವೇನು ಮುಲಾಜ್ ನೋಡಕ್ ಹೋಗೋದಿಲ್ಲ ಅವೆಲ್ಲ ಕೂಡ. ಯಾಕಂದ್ರೆ ಇಲ್ಲಿ ನಮ್ಗೆ ಯಾರು ನನ್ನ ಶಿಷ್ಯರು, ಅವ್ರ ಶಿಷ್ಯರು, ಈ ಜಾತಿ ಆ ಜಾತಿ ಅಂತ ನೋಡಿಲ್ಲ. ಸಾಮರ್ಥ್ಯ ಇರೋರು ಕೊಟ್ಟಿದೀವಿ, ಅವ್ರಿಗಿನ ಸಾಮರ್ಥ್ಯ ಇರೋರು ಕೊಟ್ಟಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅವ್ರು. ಅವ್ರು ಮತ್ತೆ ಜವಾಬ್ದಾರಿಯನ್ನು ಕೊಡ್ತೀವಿ. ಬೇರೆ ಬೇರೆ ಅಯ್ಯೋ ಇದೇನು ಹೊರೋದಕ್ಕೆ ಹೊರುವಂತ ಕೆಲಸ ಇದು, ಸಾಕಷ್ಟು ಜವಾಬ್ದಾರಿಗಳನ್ನು ಕೊಡ್ತೀವಿ ನಾವು. ಇನ್ನು ನಾನು ಯಾಕೆ ಹೇಳಿದೆ ಅಂದ್ರೆ, ಇನ್ನು ಮಹಾಶಕ್ತಿ ಕೇಂದ್ರಗಳು, ಬೂತ್ ಕಮಿಟಿಗಳು, ಮಾದನಾಯಕನಲ್ಲಿ ನಗರಸಭೆಯಲ್ಲಿ ಇನ್ನೂ ಯಾವುದು ಕೂಡ ಮಾಡಿಲ್ಲ. ರಾಜ್ಯದಿಂದ ನಮ್ಗೆ ಏನು ಅಂದ್ರೆ, ನಿಮ್ಗೆ ಇನ್ನು ಯಲಹಂಕದ್ದು ಬರೀ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಘೋಷಣೆ ಮಾಡಿದ್ರಿ, ಪೂರ್ಣ ಮಟ್ಟದ್ದು ತಕ್ಷಣ ಘೋಷಣೆ ಮಾಡಿಕೊಡ್ಬೇಕು ಅನ್ನೋದ್ರಿಂದ ಇವತ್ತು ನಾವು ಇದನ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಒಂದು ಎರಡು ಕಾರ್ಯಕ್ರಮ ದಯವಿಟ್ಟು ನೋಟ್ ಮಾಡ್ಕೊಬೇಡಿ. ಇಷ್ಟು ಜನ ಬಂದಿದ್ದೀರಿ, ನಾವು ನಿರೀಕ್ಷೆ ಮಾಡಿಲ್ಲ ಇಷ್ಟು ಜನ ಅಂತ. ಒಂದ್ ಮುನ್ನೂರು ನಾಲ್ಕು ಜನ ಬರ್ತಾರೆ ಅಂದ್ರೆ ಭಾರಿ ಬೆಂಬಲಿಗರ ಜೊತೆಯಲ್ಲಿ ನಮ್ಮ ಪದಾಧಿಕಾರಿಗಳು ಯಾರ್ಯಾರು ಆಗ್ಬೇಕು ಅಂತ ಅವೆಲ್ಲ ಬಂದಿದ್ದೀರಿ. ಈ ಬೆಂಬಲಿಗರು ಇನ್ನು ಮೂರು ವರ್ಷ ನಿಮ್ ಜೊತೆಯಲ್ಲಿ ಇರ್ಬೇಕು, ಇನ್ನೂ ಜಾಸ್ತಿ ಮಾಡ್ಕೋಬೇಕು. ಕಾರ್ಯಕ್ರಮಗಳು ಬರುವಾಗ, ಹೋರಾಟ ಮಾಡುವಾಗ ಎಲ್ಲವೂ ಕೂಡ ಜಾಸ್ತಿ ಮಾಡ್ಕೋಬೇಕು. ಮತ್ತೆ ಜವಾಬ್ದಾರಿ ಕೊಟ್ಟ ಮೇಲೆ ನಿಮ್ ಮೇಲೆ ಕಣ್ಣುಗಳು ಕಣ್ಣು ಬೀಳ್ತವೆ. ಎಲ್ಲಿ ಹೋಗ್ತಾನೆ ಇವನು, ಅಧ್ಯಕ್ಷ ಆಗಲ್ಲ, ದಾಬಾಗೆ ಏನಾರ ನುಗ್ತಾನ, ಅಲ್ಲೇನ ಆಡ್ಕೊಂಡು ಕುತ್ಕೊಂಡವನ, ಇನ್ನೇನೋ ಆಯ್ತು. ಹಂಡ್ರೆಡ್ ಪರ್ಸೆಂಟ್ ಗಮನಿಸ್ತಾರೆ ನಮ್ಮ ವರ್ತನೆಗಳ, ನಡೆಗಳನ್ನ, ನಾವು ಮಾತಾಡುವಂತ ರೀತಿಗಳನ್ನೆಲ್ಲ ಕೂಡ ಗಮನಿಸ್ತಾರೆ. ಸ್ವಲ್ಪ ನೀವು ಪಕ್ಷಕ್ಕೆ ಎಲ್ಲರೂ ಕೂಡ ಯಾವತ್ತನ ಜೊತೆ ಒಂದು ಫೋಟೋ ಹೊಡ್ಕೊಂಡ್ಬಿಟ್ಟಿರ್ತಾರೆ. ಅವ್ನು ಯಾವ ಕೇಸಲ್ಲಿ ಸಿಗಾಕಂತಾರೆ, ಯಾವ ನನಗೆ ಗೊತ್ತಿರಲ್ಲ. ರೌಡಿ ಜೊತೆಯಲ್ಲಿ ಶಾಸಕ ವಿಶ್ವನಾಥ್, ಅವ್ನು ಯಾವ ರೌಡಿ ಯಾವ ನನಗೆ ಗೊತ್ತಿಲ್ಲ. ಗುಂಪಲ್ಲಿ ಬರ್ತಾರೆ, ಫೋಟೋ ತೆಗೆಸ್ಕೊಂತೀವಿ. ಇನ್ನೇನೋ ಒಂದು ಮಾಡಿರ್ತಾರೆ, ಕೊಲೆ ಮಾಡಿ ಸಿಗಾಕಂತಾರೆ. ಎಡಗಡೆ ನಿಂತಿರ್ತಾರೆ, ಶಾಸಕರ ಎಡಗೈ ಬಂಟ ಅಂತಾರೆ, ಬಲಗಡೆ ನಿಂತಾರೆ ಬಲಗೈ ಬಂಟ ಅಂತಾರೆ. ಯಾವ ಬಂಟ ಯಾವ ಟಿವಿ ಅಂತ ಹೇಳಿರ್ತಾರೆ, ನಾನು ಹೋಗಿ ಅವನಿಗೆ. ಸೊ ಈ ತರ ಸ್ವಲ್ಪ ನಾವು ಯಾರು ಜವಾಬ್ದಾರಿ ಕೊಟ್ಟಿರ್ತೀವೋ ಮಾತುಗಳು ಎಷ್ಟೇ ಹೊರಟಿದ್ರು ಇನ್ಮೇಲೆ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗ್ತದೆ, ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇಲ್ಲಿವರೆಗೂ ನೀನು ತಪ್ಪು ಮಾತಾಡ್ರು ಯಾರು ಅಂತ ಇಲ್ಲ, ಆದ್ರೆ ಜವಾಬ್ದಾರಿ ತಗೊಂಡು ತಪ್ಪು ಮಾಡಿದ್ರೆ ನಿಮ್ಮ ಅಧ್ಯಕ್ಷ ಹಿಂಗ್ ಮಾಡ್ದ, ಪ್ರಧಾನ ಕಾರ್ಯದರ್ಶಿ ಹಿಂಗ್ ಮಾಡ್ದ ಅಂತ ಹೇಳ್ಕೊಂಡು ಹೋಗ್ತಾರೆ. ಇನ್ನೊಂದು ಎರಡು ಕಾರ್ಯಕ್ರಮ. ಇವತ್ತೇನು ವಕ್ಫು ಇಡೀ ದೇಶದಲ್ಲಿ ಒಂದು ಅಲ್ಲೋಲಕಲ್ಲೋಲ ಸೃಷ್ಟಿಯನ್ನು ಮಾಡ್ತಾ ಇದೆ, ಕರ್ನಾಟಕದಲ್ಲೂ ಕೂಡ ಅದರ ಪ್ರಭಾವ ಸಾಕಷ್ಟು ಆಗ್ತಾ ಇದೆ. ಕೆಲವು ರೈತರ ಜಾಗ, ಮಠಮಾನ್ಯರ ಜಾಗ, ಇವತ್ತು ಮುಸ್ಲಿಮ್ಸ್ ರೈತರ ಜಾಗನೂ ಒಪ್ಪಂದ ಮಾಡೋರು. ನಮ್ಮ ಮಾಲ್ಪಾಡಿ ಅಂತ ಒಂದು ವರದಿ ಕೊಟ್ಟಿದ್ರು, ಒಂದು ಲಕ್ಷ ಹತ್ತು ಸಾವಿರ ಎಕರೆ ಏನೈತೆ ಕರ್ನಾಟಕದಲ್ಲಿ ಮುಕ್ಕಾಲು ಜನ ಮುಸ್ಲಿಮ್ಸ್ ಲೀಡರ್ ಒಬ್ಬ ಜಾಗ ತಂದಾಕ್ತಾರೆ. ಅವ್ರ ಹೆಸರು ಹೇಳಕ್ ಹೋಗಲ್ಲ, ಆ ವರದಿಯಲ್ಲಿ ಐತೆ ಅದೆಲ್ಲ ಕೂಡ. ಸೊ ಇದನ್ನ ಸರಿಯಾದ ರೀತಿಯಲ್ಲಿ ಮಾಡಿ ಅವ್ರು ಏನೋ ಒಪ್ಪನ್ನ ಸ್ವಲ್ಪ ತಿದ್ದುಪಡಿ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಾ ಇದ್ದೆ. ಅದಕ್ಕೆ ಕೆಲವರು ತೀವ್ರವಾದಂತ ವಿರೋಧ, ಈ ಜಮೀರ್ ಅಹಮದ್ ಅಂತವ್ರು. ಅದಕ್ಕೆ ಯಾರು ಯಾವ ಜಾಗದಲ್ಲಿ ಕುಂಡಿಸ್ಬೇಕು ಕುಂಡಿಸ್ಬೇಕು. ಈ ರೋಡ್ ಹೋಗೋರೆಲ್ಲ ಕುಂಡಿಸ್ಕೊಂಡು ಚೇರ್ ಮೇಲೆ ಕುಂಡಿಸ್ಕೊಂಡು ಓಡ್ತಾ ಇರ್ತಾರೆ ಹೋಗೋ ಅಂತೇಳಿ. ಅಂತವ್ರಿಗೆಲ್ಲ ಇವತ್ತು ದೊಡ್ಡ ದೊಡ್ಡ ಅಧಿಕಾರವನ್ನು ಕೊಡ್ತಕ್ಕಂಥ ಕೆಲಸ ಕೊಟ್ಟವ್ರೆ. ಹಂಗು ಲಂಗು ಲಗಾಮಿಲ್ಲದೆ ಮಾತಾಡಕ್ಕೆ ಶುರು ಮಾಡೋರೆಲ್ಲ ಕೂಡ. ಯಾರೇ ಒಬ್ಬ ಉನ್ನತ ಸ್ಥಾನಕ್ಕೆ ಬಂದ್ಮೇಲೆ ಸ್ವಲ್ಪ ಹಿಡಿತಾ ಇರಬೇಕು, ಮಾತಾಡದಿರ್ಬೇಕು. ಒಂದು ಸಂವಿಧಾನ ಪ್ರಕಾರ ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕು.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ ಅವರೇ, ಹಾಗೆ ಬೆಂಗಳೂರು ಉತ್ತರ ಪ್ರಭಾರಿಗಳಾಗಿರ್ತಕ್ಕಂಥ ಎಸ್ ಎನ್ ರಾಜಣ್ಣ ಅವರೇ, ದಿಗ್ಗೂರು ಜಯಣ್ಣನವರೇ, ಕಟ್ಟಮನೆ ಸತೀಶ್ ಅವರೇ, ವೆಂಕಟೇಶಣ್ಣ ಅವರೇ, ಬೀಜಮೂರ್ತಿ ಅವರೇ, ರಾಜೇಶ್ ಅವರೇ, ನಿಕಟಪೂರ್ವ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಪದ್ಮಾವತಿ ಅವರೇ, ಎನ್ ವಿ ಕೃಷ್ಣಯ್ಯ ಅವರೇ, ನಮ್ಮ ಚಟ್ನಲ್ಲಿ ವೆಂಕಟೇಶಣ್ಣ ಅವರೇ, ಉಪೇಂದ್ರ ಅವರೇ, ನಿಕಟಪೂರ್ವ ಅಧ್ಯಕ್ಷರಾದಂಥ ಅಣ್ಣನವರೇ, ತಿಮ್ಮಣ್ಣನವರೇ, ಕೊಡಿನಾಡು ವೆಂಕಟೇಶಣ್ಣವರೇ ಹಾಗೂ ಸಿದ್ದಗಂಗಪ್ಪ ಅವರೇ. ಇವತ್ತು ಒಂದು ವಿಶೇಷವಾದಂತಹ ಒಂದು ದಿನ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಯುವ ನಾಯಕರು ಆದಂತ ನಮ್ಮ ಮುಂದಿನ ಭವಿಷ್ಯವಾದಂತ ಶ್ರೀಯುತ ಅಲೋಕ್ ವಿಶ್ವನಾಥ್ ಅವರು. ಇವತ್ತು ನಮ್ಮ ಒಂದು ಭಾರತೀಯ ಜನತಾ ಪಾರ್ಟಿ ಯಲಹಂಕ ಗ್ರಾಮಾಂತರ ಮಂಡಲದಲ್ಲಿ ಒಂದು ವಿಶೇಷವಾದ ದಿನ. ಯಾಕೆಂದ್ರೆ ಯಾವುದೇ ಒಂದು ಪಕ್ಷ ಬಲಿಷ್ಠವಾಗಿರ್ಬೇಕಂತ ಹೇಳಿದ್ರೆ ಮುಖಂಡರುಗಳು ಬಹಳ ಮುಖ್ಯ. ಆ ಮುಖಂಡರುಗಳನ್ನ ಮುಖಂಡರನ್ನಾಗಿ ಮಾಡ್ತಕ್ಕಂಥವರು ಕಾರ್ಯಕರ್ತರು, ಆ ಕಾರ್ಯಕರ್ತರ ನಡುವೆ ಕೆಲಸ ಮಾಡ್ತಕ್ಕಂಥವರೇ ಪದಾಧಿಕಾರಿಗಳು. ಅಂತ ಒಂದು ಪದಾಧಿಕಾರಿಗಳನ್ನ ನೇಮಿಸುವಂತ ದಿನ ಇವತ್ತು. ಇಂಥ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನಸಂಖ್ಯೆಯಲ್ಲಿ ಇಷ್ಟೊಂದು ಕಾರ್ಯಕರ್ತರ ಸಂಖ್ಯೆಯನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ಇಷ್ಟೊಂದು ಜನ ಬಂದಿದ್ದಕ್ಕೆ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಯಲಹಂಕ ಕ್ಷೇತ್ರ ನೆಲಮಂಗಲದಿಂದ ದಾಸನಪುರ ಹೋಬಳಿ ಮರುವಿಂಗಡಣೆಯಾಗಿ ಯಲಹಂಕ ಕ್ಷೇತ್ರವಾದಾಗ ಭಾಷಾ ಬೆರಳಿಕೆಯಷ್ಟು ಜನ ಮಾತ್ರ ಕಾರ್ಯಕರ್ತರು ನಾವು ಇದ್ವಿ. ಅಂತ ಒಂದು ಸಂದರ್ಭದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಪಕ್ಷ ಹೋಗುತ್ತೆ ಅಂತ ನಾವೆಲ್ಲ ನಿರೀಕ್ಷೆ ಮಾಡಿರಲಿಲ್ಲ. ಅದೃಷ್ಟವಶಾತ್ ಎರಡ್ ಸಾವಿರದ ಎಂಟರ ಒಂದು ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರು ಗೆಲ್ಲುವುದರ ಮುಖಾಂತರ ಪ್ರಾರಂಭವಾದ ಒಂದು ಈ ಸಂಘಟನೆ ಪ್ರತಿ ವರ್ಷ ಇದಕ್ಕೆ ಹೆಚ್ಚಿನ ಜನಸಂಖ್ಯೆ, ಹೆಚ್ಚಿನ ಕಾರ್ಯಕರ್ತರು, ಹೆಚ್ಚಿನ ಅಭಿಮಾನಿಗಳು ಈ ಒಂದು ಭಾರತೀಯ ಜನತಾ ಪಾರ್ಟಿಯ ತತ್ವವನ್ನ, ಸಿದ್ಧಾಂತವನ್ನ ಒಪ್ಕೊಂಡು ನಮ್ಮ ಪಾರ್ಟಿಯಲ್ಲಿರ್ತಕ್ಕಂಥ ವಿಶೇಷತೆಗಳನ್ನ ಅರ್ಥ ಮಾಡಿಕೊಂಡು ಬೇರೆ ಬೇರೆ ಪಾರ್ಟಿಯಿಂದ ಮತ್ತೆ ಹೊಸದಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ಅದೊಂದು ಸಂತೋಷದ ವಿಚಾರ. ಮತ್ತೊಂದು ವಿಚಾರ, ಬಾಕಿ ಎಲ್ಲರಿಗೂ ಗೊತ್ತಿದೆ, ನಾವೆಲ್ಲ ಇಲ್ಲಿ ಯಾರೋ ತುಂಬಾ ಜನ ರಾಜಕೀಯ ಹಿನ್ನೆಲೆಯಿಂದ ಬಂದಿಲ್ಲ. ಎಸ್ ಆರ್ ವಿಶ್ವನಾಥ್ ಅವರು ಮೊದಲನೇ ಎಂ ಎಲ್ ಎ ಎಲೆಕ್ಷನ್ ನಿಂತ್ಕೊಂಡಾಗ ಸಣ್ಣ ಸಣ್ಣ ಕಾರ್ಯಕರ್ತರನ್ನ ಗುರುತಿಸಿದ್ರು. ನಮಗೆಲ್ಲ ನೆನಪಿದೆ, ನಾವೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತೀವಿ ಯಾವಾಗಲೂ. ಸಣ್ಣ ಸಣ್ಣ ಕಾರ್ಯಕರ್ತರನ್ನ ಗುರುತಿಸಿ ಅವರೆಲ್ಲ ಮೇಲೆ ಕೈ ಹಾಕೊಂಡು ಅವ್ರ ಸಮಸ್ಯೆಗಳಿಗೆ ಅವ್ರ ಧ್ವನಿಯಾಗಿ ಏನು ಸಂಘಟನೆಯನ್ನ ಮಾಡಿದ್ರು. ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಒಬ್ಬ ಲೀಡರ್ ಆಗಿದ್ದಾನೆ. ನಾನು ಅದಕ್ಕೆ ವಿಶೇಷವಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಯಾಕೆಂದ್ರೆ ಒಬ್ಬ ಲೀಡರ್ ಬಹಳ ಇಂಪಾರ್ಟೆಂಟ್. ಅವರೇನಾದ್ರೂ ಸಾಮಾನ್ಯರಾಗಿದ್ರೆ ನಾವು ಭಾಷೆಯ ಇಷ್ಟು ದೊಡ್ಡ ಸಂಘಟನೆಯನ್ನ ಈ ಕ್ಷೇತ್ರದಲ್ಲಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಾವು ಎಲ್ಲೆಲ್ಲ ಉದಾಹರಣೆಗಳನ್ನ ತಗೊಳ್ತೀವಿ, ಅವರು ಬಹಳ ಹೊತ್ತು ಕೆಲಸ ಮಾಡ್ತಾರೆ, ಬಹಳ ದಿನ ವಿಶ್ರಮಿಸಲ್ಲ ಅಂತ. ನಮ್ಮ ಮುಂದೆ ಜೀವಂತ ಉದಾಹರಣೆ ಅಂತ ಹೇಳಿದ್ರೆ ನಮ್ಮ ನಾಯಕರು, ನಮ್ಮ ಶಾಸಕರು ದಿನದ ಹದಿನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಒಂದು ಅಭಿನಂದನೆಯನ್ನ ಸಲ್ಲಿಸ್ತೀವಿ. ನಾನು ಯಾಕೆ ಪದೇ ಪದೇ ಅವರ ಹೆಸರನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸಂಘಟನೆ ಬೆಳಿಬೇಕಂದ್ರೆ ಅವರ ಡೆಡಿಕೇಶನ್, ಅದ್ರ ಜೊತೆಗೆ ನಮ್ಮ ಹಿರಿಯ ಮುಖಂಡರು ನಾವೆಲ್ಲ ವೇದಿಕೆ ಮೇಲೆ ಕೂತಿದ್ದಾರೆ. ಅವರು ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅದೇ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾವು ಪದಾಧಿಕಾರಿಗಳಾಗಿ ಆಯ್ಕೆ ಆಗ್ತಾ ಇದ್ದೀವಿ. ಪದಾಧಿಕಾರಿಗಳಾಗಿ ಆಯ್ಕೆಯಾಗುವಂತಹ ಎಲ್ಲ ವ್ಯಕ್ತಿಗಳು ಎಲ್ಲರೂ ಯುವಕರಿರ್ಬೋದು, ಮಹಿಳಾ ಮೋರ್ಚಾ ಇರ್ಬೋದು, ಎಸ್ ಸಿ ಮೋರ್ಚಾ ಇರ್ಬೋದು, ಒಬಿಸಿ ಇರ್ಬೋದು, ಪ್ರತಿಯೊಬ್ಬರು ಸಹ ನಮ್ಮ ಪಕ್ಷದ ಸಿದ್ಧಾಂತಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಯಾಕೆಂತ ಹೇಳಿದ್ರೆ ಪಕ್ಷ ನಮಗೆ ತಾಯಿ ಸಮಾನ. ಪಕ್ಷವನ್ನ ನಾವು ಎಷ್ಟು ಪ್ರೀತಿಸ್ತೀವಿ, ಪಕ್ಷವನ್ನ ನಾವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವಿ, ಅಷ್ಟು ಪಕ್ಷದಿಂದ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋ ಕೆಲಸ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಪದಾಧಿಕಾರಿಗಳಾಗಿ ಅವರ ಅಭಿಮಾನಿಗಳು ಬಂದಿದ್ದೀರಿ, ಪಕ್ಷದ ಅಭಿಮಾನಿಗಳು ಬಂದಿದ್ದಾರೆ, ಸ್ನೇಹಿತರುಗಳು ಬಂದಿದ್ದೀರಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಬರ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಈ ಯಲಹಂಕ ಕ್ಷೇತ್ರ ಹೇಗೆ ಇತ್ತೀಚೆಗೆ ನಾವು ಸದಸ್ಯತ್ವ ಅಭಿಯಾನದಲ್ಲಿ ಇಡೀ ದೇಶದ ಬಿಜೆಪಿ ವಲಯದಲ್ಲಿ ಇವತ್ತು ಯಲಹಂಕದ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸುಮಾರು ಮೂವತ್ತು ರಾಜ್ಯಗಳಿರುವ ಒಂದು ದೇಶದಲ್ಲಿ ಮೊದಲ ಸ್ಥಾನವನ್ನು ಪಡ್ಕೊಳ್ಳುವಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಏಳೆಂಟು ಸಾವಿರ ಕಾನ್ಸ್ಟಿಟ್ಯೂನ್ಸಿಗಳಿರುತ್ತೆ, ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗಳು. ಅದರಲ್ಲೂ ಮೊದಲನೇ ಸ್ಥಾನವನ್ನ ನಾವು ಪಡ್ಕೊಂಡಿದ್ದೀವಿ. ಹಾಗಾಗಿ ಇಡೀ ದೇಶದಲ್ಲಿ ಯಲಹಂಕ ಬಿಜೆಪಿ ಮಾತನ್ನ ಆಗ್ತಾ ಇದ್ದಾರೆ. ನಾವೆಲ್ಲ ಗಮನಿಸಿದ್ದೀವಿ, ಮೊದಲು ಮೊದಲು ನಾವೆಲ್ಲ ಸದಸ್ಯತ್ವ ಅಭಿಯಾನ ಮಾಡೋದಕ್ಕೆ ಸ್ವಲ್ಪ ಹಿನ್ನಡೆ ಮಾಡ್ತಾ ಇದ್ವಿ, ಜಾಸ್ತಿ ಒತ್ತು ಕೊಡ್ತಾ ಇರ್ಲಿಲ್ಲ. ಆಗ ಎಂ ಎಲ್ ಎ ಎಲ್ಲರೂ ಮೀಟಿಂಗ್ ಕರೆದು, ರಾಜಣ್ಣ ಮೀಟಿಂಗ್ ಕರೆದು, ಜಯಣ್ಣ ಮೀಟಿಂಗ್ ಕರೆದು, ಇಲ್ಲೆಲ್ಲ ಮುಖಂಡರು ಎಲ್ಲರೂ ಕೂತು ಕೇಳ್ತಾ ಇದ್ರು, ನೀವ್ ಎಷ್ಟು ಮಾಡಿದ್ರಿ, ನೀವ್ ಎಷ್ಟು ಮಾಡಿದ್ರಿ ಅಂತ. ನಮ್ ಸ್ವಲ್ಪ ಮುಜುಗರ ಆಗ್ತಾ ಇತ್ತು ಅವಾಗ, ಏ ಏನಪ್ಪ ಎಲ್ಲ ಹಿಂಗ್ ಕೇಳ್ತಾರೆ ಅಂತ. ದೇಶದಲ್ಲಿ ಫಸ್ಟ್ ಬಂದಿದ್ದೀವಿ ಅಂದಾಗ ಆ ಮುಜುಗರ ಎಲ್ಲ ಹೋಗಿ ನಮ್ಗೆಲ್ಲ ಖುಷಿ ಆಗಿದೆ, ಹೌದಲ್ಲ? ಅದು ನಮ್ಮ ನಾಯಕರಲ್ಲಿರ್ತಕ್ಕಂಥ ದೂರದೃಷ್ಟಿ. ಆ ದೂರದೃಷ್ಟಿಯನ್ನ ನಾವು ಬೆಳೆಸ್ಕೊಳ್ಬೇಕು. ಹದಿನಾರು ಗಂಟೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಕನಿಷ್ಠ ಏಳು ಗಂಟೆ ಒಂದು ದಿನಕ್ಕೆ ನಾವು ಪಕ್ಷದ ವಿಚಾರ ಮಾತಾಡಬೇಕು. ನಾವೇನ್ ಬಂದು ಎಂ ಎಲ್ ಎ ಮನೆಯಲ್ಲೇ ಮಾತಾಡ್ಬೇಕಂತ ಏನಿಲ್ಲ. ನಾವಿರ್ತಕ್ಕಂಥ ಏರಿಯಾದಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ ಒಂದು ಪಾನ್ ಅಂಗಡಿನಲ್ಲಿ, ಒಂದು ಬೀಡಿ ಅಂಗಡಿಯಲ್ಲಿ, ಅಲ್ಲಿ ಇದ್ದಾಗ ನಮ್ಮ ಪಕ್ಷಕ್ಕೆ ಗೌರವವಾದಂತ ವಿಚಾರಗಳನ್ನ ಮಾತಾಡಿದ್ರೆ ಇನ್ನಷ್ಟು ಸಂಘಟನೆ ಆಗುತ್ತೆ. ಮತ್ತೆ ನಾವು ಮತ್ತೊಮ್ಮೆ ನಮ್ಮ ಶಾಸಕರನ್ನ ಗೆಲ್ಲಿಸಿಕೊಂಡು ಅವ್ರು ಮತ್ತೊಮ್ಮೆ ಈ ರಾಜ್ಯದ ಮಂತ್ರಿ ಆಗೋದನ್ನ ನೋಡ್ಬೇಕು ಅಂತ ಕನ್ಸ್ಕೊಂಡಿರ್ತಕ್ಕಂಥ ಸಾವಿರಾರು ಜನ ಕಾರ್ಯಕರ್ತರು ನಾವಿದ್ದೀವಿ. ನಾವೆಲ್ಲ ಅದ್ರ ಕಡೆ ಸಕ್ರಿಯರಾಗೋಣ ಅಂತ ಹೇಳ್ತಾ, ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸಕ್ರಿಯ ಫಾರಂ ಅನ್ನ ತುಂಬಾ ಜನ ಕೊಟ್ಟಿಲ್ಲ.
ಬಹಳ ನೋವಿನ ಸಂಗತಿ ಇದು. ಯಾಕೆಂದ್ರೆ ಇಂಥ ಒಂದು ನಾಯಕರು ಇರ್ತಕ್ಕಂಥವ್ರು, ಇಂಥ ಒಂದು ಜಂಬೂ ಟೀಮ್ ಅಂತ ಹೇಳ್ತೀವಲ್ಲ, ದೊಡ್ಡ ಲೀಡರ್ಗಳ ಗುಂಪಿರುವಂತ ಟೀಮಲ್ಲಿ ನಾವು ಇನ್ನೂ ಒಂದಷ್ಟು ಜನ ಸಕ್ರಿಯ ಕಾರ್ಯಕರ್ತರು ಫಾರ್ಮ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಮಗೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಯಾರಿಗಾರ ಗೊತ್ತಾಗಿಲ್ಲ ಅಂದ್ರೆ ನಾನು ಮೊದಲೇ ಹೇಳಿದ್ದೀನಿ, ನೀವು ಫೋನ್ ಮಾಡಿ ತಿಳ್ಕೊಳ್ಳಿ. ಸಕ್ರಿಯ ಕಾರ್ಯಕರ್ತರು ಕನಿಷ್ಠ ಸಾವಿರ ಜನ ಸಕ್ರಿಯ ಕಾರ್ಯಕರ್ತರನ್ನ ಈ ಕ್ಷೇತ್ರದಿಂದ ನಾವು ಕೊಡಲೇಬೇಕು. ಅದಕ್ಕೆ ಎಲ್ಲರೂ ನಿಮ್ಮ ಸಹಕಾರ ಕೊಡಿ ಅಂತ ಕೇಳ್ತಾ ಈ ಕಾರ್ಯ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾನು ವೈಯಕ್ತಿಕವಾಗಿ ಅವತ್ತು ನಮಗೆ ಅಧ್ಯಕ್ಷರನ್ನ ಮಾಡಿದಾಗ ನಾನು ಎಂ ಎಲ್ ಎ ಅವರಿಗೆ thanks ಹೇಳಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವತ್ತಿನ ಪರಿಸ್ಥಿತಿ ಬೇರೆ ಇತ್ತು. ಇದೇ ಮೊದಲ ಅವಕಾಶ ನನಗೆ ಸಿಕ್ಕಿರೋದ್ರಿಂದ ನನ್ನ ಹೃದಯ ತುಂಬಿ ನಾನೆಲ್ಲ ಮುಖಂಡರಿಗೂ ಹಾಗೂ ಶಾಸಕರಿಗೆ ನಾನು ತುಂಬಾ ಹೃದಯದ ಧನ್ಯವಾದವನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ, ನಾನು ಆಗ್ಲೇ ಹೇಳಿದಂಗೆ ರಾಜಕೀಯ ಹಿನ್ನೆಲೆಯಿಂದ ಬಂದವರಲ್ಲ, ನಾವೆಲ್ಲ ಸಾಮಾನ್ಯ ಕಾರ್ಯಕರ್ತರು, ಯಾವುದೋ ಒಂದು ಸಣ್ಣ ಸಣ್ಣ ಕೆಲಸಗಳನ್ನ ಮಾಡ್ಕೊಂಡಿದ್ದವರನ್ನ ಗುರುತಿಸಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಮಾತ್ರ ಹಣ ಇಲ್ಲ ಅಂತ ಹೇಳಿದ್ರು, ದೊಡ್ಡ ಮನೆತನದ ಹೆಸರಿಲ್ಲ ಅಂತ ಹೇಳಿದ್ರು, ಏನಾದ್ರೂ ಕಾರ್ಯಕರ್ತ ಇಲ್ಲಿ ರಾಜಕಾರಣ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿರೋದಕ್ಕೆ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತಾ, ನೀವೆಲ್ಲ ಇಷ್ಟೊಂದು ಜನ ಪದಾಧಿಕಾರಿಗಳು ತುಂಬಾ ಉತ್ಸಾಹದಿಂದ ಒಂದಷ್ಟು ಪೈಪೋಟಿನೂ ಆಗಿದೆ ಅದು ಏನು ಸದಸ್ಯತ್ವಕ್ಕೆ, ಮತ್ತೆ ನಮ್ಮ ಪದಾಧಿಕಾರಿಗಳಿಗೆ ನಮ್ಮನ್ನು ಕೊಡಬೇಕಿತ್ತು, ಅಧ್ಯಕ್ಷ ಆಗ್ಬೇಕಿತ್ತು, ನಾನು ಉಪಾಧ್ಯಕ್ಷ ಮಾಡ್ತಿದ್ದೀರಿ, ನನ್ನ ಪ್ರಧಾನ ಕಾರ್ಯದರ್ಶಿ ಮಾಡಬೇಕಿತ್ತು ಅಂತ. ಬಹಳ ಒಂದು ವಿಚಾರ ನಿಮ್ಗೆ ಯಾರು ಗೊತ್ತಿರಲ್ಲ, ಕನಿಷ್ಠ ಏನಿಲ್ಲ ಅಂದ್ರೆ ಮೂವತ್ತು ದಿನ ಸಮಯನ ನಮ್ಮ ಲೀಡರ್ಗಳು ಮತ್ತೆ ನಮ್ಮ ಶಾಸಕರು ಕೊಟ್ಟಿರೋದಕ್ಕೆ ಅಳೆದು ತೂರಿ ಅಳೆದು ತೂರಿ ಕೊಟ್ಟಿದ್ದಾರೆ. ಅದರಲ್ಲೂ ಕೆಲವೊಂದು ಮಿಸ್ಟೇಕ್ ಆಗಿರ್ಬೋದಿಲ್ಲ ಅಂತ ನಾನು ಹೇಳಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತ ನಮಗೆ ಒಂದು ದೊಡ್ಡ ಶಕ್ತಿ, ಪ್ರತಿಯೊಬ್ಬ ಕಾರ್ಯಕರ್ತ ನಮ್ಮ ಒಬ್ಬ ದೊಡ್ಡ ಲೀಡರ್ ಅಂತ ಹೇಳ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಪಾಳ್ಯ ಶಶಿಕಲಾ ಜಿ ಬೆತ್ತನಗೆರೆ, ಪ್ರೇಮ ರಾಜಣ್ಣ ಮಾತನಾಡಲಿ ಮೇಲೆ ಮೇಲೆ ಪ್ರಕಾಶ್ ಗೌಡ ಅಧ್ಯಕ್ಷರು, ಚೇತನ್ ಎಸ್ ಆರ್ ಪ್ರಧಾನ ಕಾರ್ಯದರ್ಶಿ, ಲಕ್ಷ್ಮಣಗೌಡ ಮಾತನಾಡಲಿ, ತ್ರಿಮೂರ್ತಿ ಎದುರುದೇವಪುರ, ಶರತ್ ಕ್ಯಾಟ, ವಿನೋದ್ ನೀರ್ಸಾಗರ, ವಿನೋದ್ ವಿನೋದ್ ನೀರ್ಸಾಗರ, ಹರೀಶ್ ಎಂ ವಿಶ್ವನಾಥಪುರ, ಅಜಯ್ ಕುಮಾರ್ ನಾಗರಾಜಪಲ್ಲಿ, ಅಜಯ್ ಕುಮಾರ್ ನಾಗರಾಜಪಲ್ಲಿ, ಧರಣೇಶ್ ದಾಸನಪುರ, ಧರಣೇಶ್, ಮಹೇಶ್ ಎಂ ಅಗ್ರಹಳ್ಳಿ, ವಸಂತ್ ಕುಮಾರ್ ಬೆತ್ತಳ್ಳಿ, ಮುನಿರಾಜು ಅಪ್ಪಿ ಅರ್ಕೆರೆ, ಅಪ್ಪಿ ಅಪ್ಪಿ ಮುನಿರಾಜು ಅರ್ಕೆರೆ, ಮಧುಸೂದನ್ ಶಿವಕೋಟೆ, ಮಾರುತಿ ಯಾದವ್ ಚಿಕ್ಕಬಾಗಿಲೆ, ಅಭಿಲಾಷ್ ಅಗ್ರಹಳ್ಳಿ, ರಾಜೇಶ್ ರಾಜನಕುಂಟೆ, ಮಾರುತಿ ತಡಮಗೆರೆ, ಹನುಮಂತರಾಜು ತೋಟಗುಡ್ಡಳ್ಳಿ, ನಾರಾಯಣ ತೋಟಗುಡ್ಡಳ್ಳಿ.
ನರಸಿಂಹಯ್ಯ ಮಾದಪ್ಪನಹಳ್ಳಿ, ಜಗದೀಶ್ ಶ್ರೀರಾಮನಹಳ್ಳಿ, ಹನುಮಂತರಾಜು ವೆಂಕಟರಾಮಪುರ, ಲೋಕೇಶ್ ಎಸ್ ಸಿ ಮೋರ್ಚಾ ಗ್ರಾಮಾಂತರ ಮಂಡಲದ ಪದಾಧಿಕಾರಿಗಳು.
ಬಂದ್ರಣ ಹಿಂದಕ್ಕೆ ಸಾಕಾ?
ಈಗ ಕಾಡನಹಳ್ಳಿ ಉಪಾಧ್ಯಕ್ಷರು, ಸುರೇಂದ್ರ ಬಾಬು ಇರ್ಬಲ್ಪುರ ಉಪಾಧ್ಯಕ್ಷರು, ನಂಜೇಗೌಡ ಕತ್ತಿನಮಲೆ ಉಪಾಧ್ಯಕ್ಷರು, ಹನುಮೇಗೌಡ ಸಾಸ್ವೆ.
ಅಯ್ಯೋ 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 ಅಯ್ಯೋ, ಈ ಮೊಬೈಲ್ ಅವಳಿ.
ಬಸವನಗೌಡ ರವಿಕಿರಣ್ ಯಜಮಾನಪುರ, ಮೋಹನ್ ಕುಮಾರ್ ಭೈರಪ್ಪನಪಾಳ್ಯ, ಶಿವರಾಜ್ ಎಚ್ ವಿ ಹನುಮಂತರಾಯನಪಾಳ್ಯ, Prakash Madavara, Rajesh G V Ganganahalli, Kiran Kumar Narasipura, Ranjit Ranjit Ranjan Asif Ranjan Gowda Machahalli, Srinath Kittarahalli, Nagesh Tippeganahalli, Arjun Kollanahalli. Rajendra Aivarkanchipura, Anjan Huskur, Kenchappa Kittur, Ramanna
ಏಯ್.
ಆಮೇಲೆ ವಿಶ್ವನಾಥ್ ಆಮೇಲೆ ಮಾಡಿ ದಯವಿಟ್ಟು ಬೇರೆಯವ್ರಿಗೆ ಅವಕಾಶ ಕೊಡಿ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಗ್ರಾಮಾಂತರ ಮಂಡಲ, ಹೆಸರುಘಟ್ಟ ಹೋಬಳಿ ಮತ್ತು ದಾಸಪುರ ಹೋಬಳಿಯ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳ ಘೋಷಣೆಯನ್ನು ಇವತ್ತು ನಾವು ಮಾಡಿದ್ದೀವಿ. ಅದು ಪೇರೆಂಟ್ ಬಾಡಿ, ಮಹಿಳಾ ಮೋರ್ಚಾ, ಎಸ್ ಸಿ ಮೋರ್ಚಾ, ಒಬಿಸಿ, ಯುವ ಮೋರ್ಚಾ, ರೈತ ಮೋರ್ಚಾ, ಈ ತರದ್ದು ಇನ್ನೂ ಕೆಲವು ಜವಾಬ್ದಾರಿಯನ್ನ ಕೊಡಬೇಕಾಗಿದೆ. ಇವತ್ತು ಅತ್ಯಂತ ಉತ್ಸಾಹವಾಗಿ ಎಲ್ಲರೂ ಕೂಡ ಜವಾಬ್ದಾರಿಯನ್ನ ತಗೊಂಡು ಭಾರತೀಯ ಜನತಾ ಪಾರ್ಟಿಯನ್ನ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಬಲಿಷ್ಠವಾಗಿ ಮಾಡ್ತಕ್ಕಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕರು ಮಾಡ್ತಕ್ಕಂಥ ಎಲ್ಲಾ ಹೋರಾಟಗಳೆಲ್ಲ ಕೂಡ ಭಾಗವಹಿಸಿ ಇವತ್ತೇನು ಕಾಂಗ್ರೆಸ್ನ ಅವಿನೀತಿ, ಭ್ರಷ್ಟಾಚಾರ ಮತ್ತು ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ನಡೆಸ್ತಾವ್ರೆ, ಅವರ ವಿರುದ್ಧವಾದಂತ ಜನಾಭಿಪ್ರಾಯವನ್ನ ಕ್ರೋಢೀಕರಿಸಿ ಭಾರತೀಯ ಜನತಾ ಪಾರ್ಟಿಯನ್ನ ಯಲಹಂಕದಲ್ಲಿ ಬಹಳ ಭದ್ರವಾಗಿ ಮಾಡೋದಕ್ಕೆ ನಮ್ಮ ಕಾರ್ಯಕರ್ತರು ಪಣ ತೊಟ್ಟಿದ್ದಾರೆ. ಮತ್ತೆ ಈಗಾಗಲೇ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೇನು ಹೇಳುವಂತ ಅವಶ್ಯಕತೆ ಇಲ್ಲ. ಮತ್ತೆ ಇಡೀ ದೇಶದಲ್ಲಿ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಮೆಂಬರ್ಶಿಪ್ ಮಾಡೋದ್ರ ಮುಖಾಂತರ ದೇಶದಲ್ಲಿ ಮೊದಲನೇ ಸ್ಥಾನವನ್ನ ಗಳಿಸ್ಕೊಟ್ಟಂತ ಖ್ಯಾತಿ ನಮ್ಮ ಮುಖಂಡರು, ಕಾರ್ಯಕರ್ತರಿಗೆ ಇರ್ತಕ್ಕಂಥ. ಅವ್ರೆಲ್ಲರೂ ಕೂಡ ಭಗವಂತ ಈ ಪಕ್ಷದ ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ. ಅವರೆಲ್ಲ ಕೂಡ ನನ್ನ ಕುಟುಂಬದ ಸದಸ್ಯ ರೀತಿಯಲ್ಲಿ ಪಕ್ಷದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಯಾರ್ಯಾರು ಪದಾಧಿಕಾರಿಗಳಾಗಿದ್ದಾರೆ ಅವರೆಲ್ಲರೂ ಕೂಡ ಅಭಿನಂದನೆಗಳು.
ಯಲಹಂಕ ವಿಧಾನಸಭಾ ಕ್ಷೇತ್ರ ಯಲಹಂಕ ಗ್ರಾಮಾಂತರ ಮಂಡಲದ ಇವತ್ತು ನೂತನ ಪದಾಧಿಕಾರಿಗಳಿಗೆ ಜವಾಬ್ದಾರಿ ಘೋಷಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ನಾಯಕತ್ವವನ್ನ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ವಹಿಸಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ವಿವಿಧ ಮೋರ್ಚಾಗಳು, ಪೇರೆಂಟ್ ಬಾಡಿ ಎಲ್ಲರಿಗೂ ಕೂಡ ಜವಾಬ್ದಾರಿಯನ್ನು ನೀಡಿ ಅವರಿಗೆ ಘೋಷಣಾ ಪತ್ರಗಳನ್ನು ವಿತರಿಸುವ ಮೂಲಕ ಈ ಒಂದು ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಮತ್ತೆ ಸಂಘಟನೆ ಪ್ರಾರಂಭವಾಗಲಿ ಅಂತ ಹೇಳಿ ಎಲ್ಲರಿಗೂ ಒಂದು ಶುಭ ಹಾರೈಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರುಗಳು, ನಮ್ಮ ಪಾರ್ಟಿಯ ಎಲ್ಲ ಕಟ್ಟಾಳುಗಳು, ಪಕ್ಷದ ಕಾರ್ಯಕರ್ತರು ಇದ್ರು. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತು. ಈ ಒಂದು ಗ್ರಾಮಾಂತರ ಮಂಡಲದಲ್ಲಿ ಅತ್ಯಂತ ಒಂದು ಸುಸಜ್ಜಿತವಾದಂತಹ ಒಂದು ಕಾರ್ಯಕರ್ತರ ಪಡೆ ಇದೆ. ಇಂಥ ಒಂದು ಕಾರ್ಯಕರ್ತರ ಪಡೆಯನ್ನು ಕಟ್ಟಿದಂತ ನಮ್ಮ ನಾಯಕರಾದ ಎಸ್ ಆರ್ ವಿಶ್ವನಾಥ್ ಅವರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸ್ತೇವೆ.